Hello, very good morning. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯೂಶ್ವಲ್ ಡೇಸ್ಗಿಂತ ಈ ಸೋಮವಾರ ಶುಕ್ರವಾರ ಸ್ವಲ್ಪ ಎಕ್ಸ್ಟ್ರಾನೇ ಕೆಲಸ ಇರುತ್ತೆ. ಯಾಕಂತ ಅಂದರೆ ವಾರ ಮಾಡೋದೆಲ್ಲ ಇರುತ್ತೆ. ನೈಟ್ ನಾನು ಕೆಲಸ ಮುಗಿಸಿ ಮಲಗಿದ್ದು ಲೇಟೇ ಆಯಿತು. ಬಟ್ ಮಾರ್ನಿಂಗ್ ಎದ್ದೊಳಕ್ಕೆ ಮನಸ್ಸಿಲ್ಲ ಅಂದ್ರೆ ಅಂದ್ರೂ ಕಷ್ಟಪಟ್ಕೊಂಡು ಎದ್ದು ಬೇಗನೆ ಕೆಲಸ ಮುಗಿಸಿ ಮತ್ತೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಗನೆ ಎದ್ದು ಫಟಾಫಟ್ ಅಂತ ಕೌಶಿಕಿಗೆ ಟಿಫಿನ್ ಮಾಡಿಕೊಟ್ಟು ಅವರು ಆಫೀಸಿಗೆ ಹೋದರು. ಅದಾದಮೇಲೆ ನಾನು ನೆಲ ಎಲ್ಲ ಒರೆಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಮನೆ ಕೂಡ ಬೇಗನೆ ಹೋಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಊರಿಂದ ತಂದಿದ್ದು ಸ್ವಲ್ಪ ಅರಿಶಿನ ಮಿಕ್ಕಿತ್ತು, ಅದರಿಂದ ಒಂದು ಹೇಗಿದ್ರೂ ಪ್ರಸಾದ ಮಾಡಬೇಕಲ್ಲ ದೇವರಿಗೆ, ಏನಾದರೂ ಒಂದು ಮಾಡೋಣ ಅಂದ್ಬಿಟ್ಟು ಅರಿಶಿನ ಕೇಸರಿ ಬಾತು ಅಥವಾ ಸಜ್ಜಿಗೆ ಏನಾದರೂ ಅನ್ಬೋದು, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಇಲ್ಲಿ ನಾನು ಮೂರು ಅರಿಶಿನ ಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ಮೆಲ್ಲಿಗೆ ಒಂದು ಪುಟ್ಟ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೈಸಾಗಿ ಫೈನ್ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ನಾನು ನನಗೆ ಮಿಲ್ಕ್ ಇಷ್ಟ ಅಂತ ಅಂದ್ಬಿಟ್ಟು ಮನೇಲಿ ಮಿಲ್ಕ್ ಇತ್ತು ಸ್ವಲ್ಪ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿಕೊಂಡು ನೀಟಾಗಿ ಸ್ವಲ್ಪ ಫೈನ್ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಎಷ್ಟು ಬೇಕೋ ನಿಮಗೆ ಅಷ್ಟು ಸಕ್ಕರೆ ತೊಗೋಬೇಕು, ರುಬ್ಬಿರೋ ಅಂಥ ಅದು ಮಿಕ್ಸ್ಚರು, ಮತ್ತು ಸ್ವಲ್ಪ ರವೆ, ಚಿರೋಟಿ ರವೆ ತಗೊಳ್ಳಿ, ಚೆನ್ನಾಗಿರತ್ತೆ. ಮತ್ತು ಡ್ರೈ ಫ್ರೂಟ್ಸು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಮನೆಯಿಂದ ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರು ಆ್ಯಕ್ಚುಲಿ, ಬಟ್ ನಾನು ಅದನ್ನು ಕನ್ಗಿಸಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಇವಾಗ ಲೇಟ್ ಆಗುತ್ತೆ ಅದೆಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರವೆ ಹುರಿಲಿಕ್ಕೆ ಬೆಣ್ಣೆನೇ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಅದೇನು ಚಿರೋಟಿ ರವೆ ಇರುತ್ತೆ ಅದನ್ನು ಹಾಕ್ಬಿಟ್ಟು ಬ್ರೌನಿಷ್ ಆಗೋ ತನಕ ಅದನ್ನು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಅದನ್ನು ಸೈಡಿಗೆ ಎತ್ತಿಟ್ಟು ಮತ್ತೆ ಇನ್ನೊಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಏನಿತ್ತಲ್ಲ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಟು ಮಿಕ್ಕಿರುತ್ತಲ್ಲ ಅದು ತುಪ್ಪ, ಅದಕ್ಕೆ ನೆನ್ನೆ ರುಬ್ಕೊಂಡಿದ್ನಲ್ಲ ಹಲಸಿನಹಣ್ಣು, ಅದನ್ನು ಹಾಕ್ಬಿಟ್ಟು ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು. ತಿರುಗಿಸ್ತಾನೆ ಇರಬೇಕು, ತಳ ಇಳಿಯೋ ಮಿನಿಟ್ಸ್ ಹಾಗೆ ಅದನ್ನು ಕೈ ಆಡಿಸಿದ್ರೆ ಅದು ತಳ ಬಿಟ್ಕೊಳ್ಳುತ್ತೆ.
ಒಂದು ಟೂ ಟು ತ್ರೀ.
ಇನ್ the sense ಏನು ತುಪ್ಪ ಹಾಕಿರ್ತೀವಲ್ಲ ಅದೆಲ್ಲ ತಳಕ್ಕೆ ಹಂಗೆ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಸಕ್ಕರೆ ಏನಿರುತ್ತೆ, ಸಕ್ಕರೆನಾದರೂ ಹಾಕೋಬೋದು, ನಿಮಗೆ ಬೆಲ್ಲ ಬೇಕಾದರೆ ಬೆಲ್ಲನಾದರೂ ಹಾಕೋಬೋದು. ಇಲ್ಲಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಎಷ್ಟು ನಿಮಗೆ ಬೇಕು ಸಕ್ಕರೆ ಅಷ್ಟನ್ನು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕಿದಾಗ ಮತ್ತೆ ಅದು ತೆಳುವಾಗುತ್ತೆ. ಅದನ್ನು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಆವಾಗಲೇ ಹುರಿದಿಟ್ಕೊಂಡಿರೋಂಥ ರವೆ ಏನಿರುತ್ತೆ ಅದನ್ನು ಇದು ಒಂದು ಮಿಕ್ಸ್ಚರ್ ಇದೆಯಲ್ಲ, ಹಲಸಿನಹಣ್ಣು ಮತ್ತು ತುಪ್ಪ ಮತ್ತು ಸಕ್ಕರೆ, ಅದರೊಳಗೆ ಹಾಕಿ ಒಂದು ಎರಡು ನಿಮಿಷ ಹಾಗೆ ಕೈ ಆಡಿದ್ರೇ ಇದು ಕೂಡ ಬೆಂದು ಆ ಥರ ತಳ ಬಿಡುತ್ತೆ. ತಳ ಬಿಡುತ್ತೆ ಅಂತ ಅಂದರೆ ಅದು ಅಂಟೋದಿಲ್ಲ ತಳಕ್ಕೆ. ಆ ಥರ ಬಿಟ್ಟಿದೆ ಅಂತ ಆದಾಗ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಏನಿರುತ್ತೆ ಅದನ್ನು ಇದರೊಳಗೆ ಹಾಕಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೋದು. ಕೆಲವರು ಹಾಕ್ಬಿಟ್ಟು ಮಿಕ್ಸ್ ಮಾಡಲ್ಲ, ಕೆಲವೊಬ್ರು ತಿನ್ನಬೇಕಾದ್ರೆ ಮೇಲೆ ಹಾಕ್ಕೊತಾರೆ. ಬಟ್ ನಾನಿಲ್ಲಿ ಅದ್ರ ಜೊತೆನೇ ಹಾಕಿ ಮಿಕ್ಸ್ ಮಾಡಿದೆ.
ಪ್ರಸಾದ ಅಂತೂ ರೆಡಿ ಆಯಿತು. ಇವಾಗ ದೇವ್ರ ಮನೆಗೆ ನಾನು ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಷ್ಟೇ ಬೇಗ ಎದ್ದು ಪೂಜೆ ಮಾಡ್ತೀನಿ ಅಂತ ಅಂತ ಅಂದ್ರೂ ಅರೌಂಡ್ ಟೆನ್ ಓ ಕ್ಲಾಕ್ ಇಲ್ಲಾಂದರೆ ಟೆನ್ ತರ್ಟಿ ಆಗೇ ಬಿಡುತ್ತೆ ಟೈಮ್. ಆದರೂ ಪರವಾಗಿಲ್ಲ, ಅಷ್ಟೊತ್ತಿಗೆ ಎದ್ದು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ಮಾಡ್ತೀವಲ್ಲ, ಅದೇನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಬೆಳ ಬೆಳಗ್ಗೆ ಪೂಜೆ ಮಾಡಿಬಿಟ್ರೆ ನಾನು ಕೂಡ ಆರಾಮಾಗಿ ದೇವ್ರ ಮನೆಯಲ್ಲಿ ಕುತ್ಕೊಂಡು, ನನಗೆ ಕುತ್ಕೊಂಡು ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಹಾಯ್ ಅನಿಸುತ್ತೆ. ಕುತ್ಕೊಂಡು ಪೂಜೆ ಮಾಡಿ ಒಂದು ಹತ್ತು ನಿಮಿಷ ದೇವ್ರ ಮನೆಯಲ್ಲೇ ಕುತ್ಕೊಂಡು ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ದೇವ್ರ ಮುಂದೆ ನನ್ನ ಅಪ್ಲಿಕೇಶನ್ಸ್ಗಳನ್ನ ಇಟ್ಟು ಆದಷ್ಟು ಬೇಗ ಅದೆಲ್ಲ ಆಗ್ಲಪ್ಪ ಅಂತ ಕೇಳಿಕೊಂಡು ಇವತ್ತಿಂದ ಶುಕ್ರವಾರದ ಏನು ಪೂಜೆ ಇತ್ತು ಅದನ್ನು ಇಲ್ಲಿಗೆ ನಾನು ಮುಗಿಸ್ದೆ.
ನೋಡಿದ್ರಲ್ವ, ಇದಾಗಿತ್ತು ನನ್ನ ಶುಕ್ರವಾರದ ಬೆಳಗ್ಗೆ ಕೆಲಸ. ಟ್ವೆಲ್ವ್ ಓ ಕ್ಲಾಕ್ ಆದಮೇಲೆ ನನಗೆ ಅಷ್ಟೊಂದೇನು ಕೆಲಸ ಇರಲ್ಲ. ಸೊ ಡೈಲಿ ವ್ಲಾಗ್ಸ್ ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ನನಗೆ ಇವತ್ತು ಗೊತ್ತಾಯಿತು, ಅದು ರೆಕಾರ್ಡ್ ಮಾಡೋದು, ಶೂಟ್ ಮಾಡೋದು ಎಲ್ಲ ಕ್ವೈಟ್ ಡಿಫಿಕಲ್ಟ್. ಎನಿವೇ ಇರಲಿ, ಕಲಿಯೋ ತನಕ ಅಷ್ಟೇ, ಆಮೇಲೆ ಕಲ್ತ ಮೇಲೆ ಎಲ್ಲ ಈಸಿನೇ ಅನಿಸುತ್ತೆ. So this is my uh, daily vlogs episode one. Uh, thank you for watching. See you on next mini vlog. Stay tuned. Take care. Bye bye.